ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿ? I hope ನೀವು ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಂಡು. ಹಾಂ, ಹಾಯ್ ಮಾಡಿ ಚೆನ್ನು. ನೋಡ್ರಿ, ನಾನು ವಿಡಿಯೋ ಸ್ಟಾರ್ಟ್ ಮಾಡೋಣ, ಮಗಳು ಓಡಿ ಬರ್ತಾಳೆ ನೋಡ್ರಿ. ಹಾಯ್ ಮಾಡ್ತಾಳೆ. ಹಾಯ್ ಮಾಡಿ ಚೆನ್ನು. ಬಾ pranavi, ಹಾಯ್ ಮಾಡು.
ಇವತ್ತು ನಮ್ಮ ತಂಗಿಂದು.
ಹಾಂ, <laughs> ನೋಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳತ್ತಾರ ಮಕ್ಕಳು.
ನಾನು ಒಂದ್ಸಲ ಹೇಳ್ತೇನ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ನಿಮ್ಗೋಸ್ಕರ ನಾವು ಕಾಯ್ತಿದ್ದೇವೆ.
ನೋಡ್ರಿ, ಮಕ್ಕಳೆಲ್ಲ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳತ್ತಾರ. ನೋಡ್ರಿ, ಯಾರೆಲ್ಲ ವಿಡಿಯೋ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಇವತ್ತು ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತು 2ನೇ ದಿವಸದ ಜಾತ್ರೆ. ನಿನ್ನೆ ದ್ಯಾಮಗಂಗಾ ಜಾತ್ರೆ, ಇವತ್ತು ಮಾರುತೇಶ್ವರ ಜಾತ್ರೆ. ನೋಡ್ರಿ, ನಿನ್ನೆಕ್ಕಿಂತ ಇವತ್ತು ತುಂಬ ಚೆನ್ನಾಗಿರ್ತದೆ ಜಾತ್ರೆ. ಇವತ್ತು ಈ ಜಾತ್ರೆ ಸ್ಪೆಷಲ್ ಏನು, ಇವತ್ತು ಯಾವ ಥರ ಏನೇನೈತೆ ಅನ್ನೋದನ್ನ ವಿಡಿಯೋದೊಳಗೆ ತೋರಿಸ್ತಾ ಹೋಗ್ತೀನಿ. ಸೊ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನೋಡ್ತಾ ಹೋಗ್ರಿ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ಇವತ್ತು ನಮ್ಮ ಮನೆ ತುಂಬ ಎಷ್ಟು ಬಳಗ ಸೇರೈತಿ. ನಮ್ಮ ನೆಂಟರಿಷ್ಟರು ಎಲ್ಲರೂ ಬಂದರು. ಯಾಕಂದ್ರೆ ಇವತ್ತು ಮಾರುತೇಶ್ವರ ಜಾತ್ರೆ ಐತಿ. ನಿನ್ನೆ ದ್ಯಾಮಗಂಗಾ ಜಾತ್ರೆ ಆಯಿತು, ಇವತ್ತು ಮಾರುತೇಶ್ವರ ಜಾತ್ರೆ ಐತಿ. ಸೊ ಎಲ್ಲರೂ ಈಗ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕತ್ತೀವಿ ನೋಡ್ರಿ, ಎಲ್ಲರೂ ಸೇರ್ಕೆರೆ. ಈಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಂತರ 12 ಗಂಟೆಗೆ ಜಾತ್ರೆ ಒಳಗೆ ಹೋಗ್ತಾರೆ ನೋಡ್ರಿ ಎಲ್ಲರೂ ಜಾತ್ರೆ ಮಾಡ್ಕೊಂಡು ಬರೋದಕ್ಕೆ. ಸೊ ನಿನ್ನೆ ದ್ಯಾಮಗಂಗಾ ಜಾತ್ರೆನ ಯಾವ ಥರ ಮಾಡಿದ್ವಿ ಅನ್ನೋದನ್ನ ನೀವು ನೋಡಿದ್ರಿ. ಇವತ್ತು ಮಾರುತೇಶ್ವರ ಜಾತ್ರೆನ ಯಾವ ಥರ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೋಡಿರಿ, ಇಲ್ಲೆಲ್ಲ ನಮ್ಮ ಸಿಸ್ಟ್ರ್ ಆಯಿತು, ಅಲ್ಲಿಂದ ನಮ್ಮ ವೈನಿಯರಾಯಿತು, ಅಲ್ಲಿಂದ ನಮ್ಮ ಅಂಟಿಯರಾಯಿತು, ಅವ್ರ ಮಕ್ಕಳು. ನೋಡಿರಿ, ನಮ್ಮದು ಬಳಗ ಎಷ್ಟು ದೊಡ್ಡದೈತಿ. ನಮ್ಮ ಬಳಗ ನಿಮ್ಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ನೋಡಿರಿ, ಈಗ ಅವರು ಜಾತ್ರೆಗದು ಹೋಗಿ ಬಂದರು. ಟೈಮ ಈಗ ಮಧ್ಯಾಹ್ನ 2 ಗಂಟೆ ಆಗೈತೆ ನೋಡಿರಿ ಟೈಮ. ಏನೆಲ್ಲ ತೊಗೊಂಡು ಬಂದಾರ ನೋಡೋಣ ಬರ್ರಿ ಅವರು. ಇದಕ್ಕೆ ಏಟ್ ಕೊಟ್ರಿ? ಹಾಂ, ಮಾತಾಡ್ಸಿ ಮಲ್ಲು.
ಏನ್ ಮಾಡತ್ತಿ? ಆರಾಮಿದಿ? ಹ್ಞೂ, ಆರಾಮಿದೀನಿ. ಹಾ, ಮಾತಾಡ್ ನೋಡ. ಹಾ ಹಾ, ಏನ್ ಮಾಡತ್ತಿ? ಆಯ್ತ್ ಆಯ್ತ್ ಆಯ್ತ್. ಡ್ಯಾನ್ಸ್ ಮಾಡು. ಊಟ ಮಾಡು, ಊಟ ಮಾಡು, ಊಟ ಮಾಡು.
ಒಬ್ಬೊಬ್ರು ಮಾತಾಡ.
ದಿಯಾ ಇಲ್ಲ, ದಿಯಾ.
ಇಲ್ಲ, ಹಾಡಾತದ ಸರಿ.
ಚಂದ ಚಂದ ಅದ ನೋಡ್ರಿ. ಅಂಟಿಯರು ಮಕ್ಕಳು ಎಲ್ಲರೂ ಜಾತ್ರೆ ಜೋರು ಮಾಡ್ಕೊ ಬಂದಾರು. ಒಂದು ಗೊಂಬೆ ತೊಗೊಂಡು ಬಂದಾರ ನೋಡ್ರಿ, ಎಷ್ಟು ಚೆನ್ನಾಗೈತಿ. ನಮ್ಮ ದಿಯಾಗತ್ತೇಳಿ ತೊಗೊಂಡು ಬಂದಾರ. ಅದು ಮಕ್ಕಳೆಲ್ಲ ಯಾವ ಥರ ಮಾತಾಡ್ತಾರೆ ಅದೇ ಥರ ಸೇಮ್ ಅದೇ ಥರ ಮಾತಾಡ್ಲಿಕ್ಕತ್ತ ನೋಡ್ರಿ, ಎಷ್ಟು ಮುದ್ದಾಗೈತಿ. ನೋಡಮ್ರಿ ಬಳಿ ಸರ ತೊಗೊಂಡ್ರೆ ಬಳಿ ನೋಡು. ಇವು ಬಳಿ, ಈ ಹಸಿರು ಬಳೆ ಚಂದ ಅನಿಸ್ತಾವ.
ಆಯ್ತು.
ವಿಡಿಯೋ ಸ್ಟಾರ್ಟ್ ಅದ್ರಿ.
ಹಾಂ, ಸ್ಟಾರ್ಟ್ ಆಯ್ತು. ಸರ ಯಾವ್ದು ನೋಡಮ್ರಿ? ಇದಕ್ಕೆ ಎಷ್ಟು ಕೊಟ್ರಿ?
100.
100. ಚಂದ ಐತಿ.
ಆಮೇಲೆ ಸೌಂಡ್ ಕಟ್ ಮಾಡ್ತೀರಿ?
ಇವು ಬಳಿ ಸ್ಟೋನಿನದ ಅನ್ರಿ ಇವು. ಇವು ನೋಡ್ರಿ.
ಇಲ್ಲಿ ತಗೋ ನಮ್ಮ ಅದು.
ಹಾಕೊಂಡ್ರಿ ಕೈಯಾಗ?
ಹಾಕೊಳತ್ತೀವ್ರಿ.
ಬಳಿಯಾ? ಇವು ಕೇಟ್ರಿ?
Hi friends. Hi friends. How are you? I am fine. ಏನ್ ಮಾಡತ್ತೀಯಪ್ಪ?
ಇವಕ್ಕೆ ಎಷ್ಟು?
ಇವಕ್ಕ ಇವು ಮೂರಕ್ಕೂ ಸೇರಿ 400 ಕೊಟ್ಟು.
ಏ, ವಾಶ್ ತಗೋರಿ, ತೊಗೊಂಡವ್ರು ತಗೋರಿ ವಾಶ್.
ಗೆಳತಿಗ ಗಿಫ್ಟ್ ಮಾಡಕ್ ತಗೊಂಡಿನಿ ಆಮೇಲೆ.
ನೋಡ್ರಿ, 12 ಗಂಟೆಗೆ ಹೋಗಿದ್ರು, ಎಲ್ಲ ಜಾತ್ರೆ ಎಲ್ಲ ಮಾಡ್ಕೊಂಡು ಬಂದರು. ಮಕ್ಕಳಿಗೆ ಅದು ಎಲ್ರಿಗೂ ಬಳೆ ಅದು ಇದು ತೊಗೊಂಡು ಬಂದಿದ್ರು. ತುಂಬ ಚೆನ್ನಾಗೆಲ್ಲ ಜಾತ್ರೆ ಎಲ್ಲ ಮಾಡ್ಕೊಂಡು ಬಂದಾರೆ. ಈಗ ಸಮಯ 2:30 ಗಂಟೆ ಆಗೈತೆ ನೋಡ್ರಿ. ಈಗ ಮಧ್ಯಾಹ್ನದ ಭೋಜನ ಸ್ಟಾರ್ಟ್ ಆಗೈತಿ, ಊಟ ಮಾಡ್ಲಿಕತ್ತಾರ ಎಲ್ಲರೂ. ನೋಡ್ರಿ, ಫ್ಯಾಮ್ಲಿ ಎಷ್ಟು ಚೆನ್ನಾಗಿ ಅನಿಸ್ತೈತಿ ಎಲ್ಲರೂ ಸೇರಿ ಊಟ ಮಾಡೋದು. ಹಾಗೆ ನೋಡ್ರಿ, ಈಗ ಮಧ್ಯಾಹ್ನ 3:30ಯಿಂದ ಕುದುರೆ ಕುಣಿತ ಅದು ಸ್ಟಾರ್ಟ್ ಆಗ್ತೈತಿ. ಸಂಜೆ ಹೊತ್ತು ಆಂಜನೇಯನ ಓಕಳಿ ಐತಿ ನೋಡ್ರಿ. ಸೊ ಸಂಜೆನ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡ್ರಿ, ಎಲ್ಲ ರೆಡಿಯಾಗಿವಿ. ಈಗ ಮಾರುತೇಶ್ವರ ದೇವಸ್ಥಾನಕ್ಕೆ ಹೊಂಟಿವಿ. ಎಲ್ಲ ಬಾಣದ ತೊಗೊಂಡು, ಎಡೆ ತೊಗೊಂಡು. ಕುದುರೆ ಕುಣಿತ ಮಧ್ಯಾಹ್ನ 3:30 4 ಗಂಟೆಗೆ ಸ್ಟಾರ್ಟ್ ಆಗೈತಿ. ಬರ್ರಿ, ಈಗ ನೀರು ಓಕಳಿ ಅದು ಎಲ್ಲ ಐತಿ, ಯಾವ್ಯಾವ ಥರ ಅದಾವ ಅನ್ನೋದು ವಿಡಿಯೋದೊಳಗೆ ತೋರಿಸ್ತೀನಿ. ಬರ್ರಿ ಹೋಗೋಣ. ಇಡು ಅದು ಮೊಬೈಲ್, ಹೋಗುನ್ ಇಡು ಇಡು. ಹ್ಞೂ, ರೆಡಿ ಆಗವ. ಇಲ್ಲೇ ಬರೀ ಹಾಯ್ ಬಾಯ್ ಮಾಡ್ಕೊಂಡ್ರೆ ಬೇಡ, ಹೋಗುನ್.
ನೋಡ್ರಿ, ಅತ್ತೆಯವರು ಬಂದಿದ್ರು. ಅಲ್ಲಿ ದ್ಯಾಮಗಂಗಾ ಟೆಂಪಲ್ ಹತ್ರಕ್ಕೆ ಹೋಗಿ ಎಲ್ಲ ನೋಡ್ಕೊಂಡು ಬಂದ್ವಿ ಕುದುರೆ ಕುಣಿತ. ಈಗ ನಾವು ಈ ಕಡೆ ಇನ್ನೂ ಫ್ರೆಂಡ್ಸ್ ಬರೋರು ಇದ್ರು, ಅತ್ತೆಯವ್ರ ಫ್ರೆಂಡ್ಸ್ ಎಲ್ಲರೂ ಸೇರಿ ಈಗ ಹೊರಟೀವಿ ನೋಡ್ರಿ.
ಏ, ಕೈ ಹಿಡಿಯಕ್ಕೆ. ಏ ಪ್ರಣವ್, ಕೈ ಹಿಡಿಯಕ್ಕೆ. ಬಾ ಬಾ ಪ್ರಣವ್, ಬಾ.
ಬರ್ರಿ ಮುಂದೆ. ನೋಡ್ರಿ, ಕುದುರೆ ಕುಣಿತ ಎಲ್ಲ ಸ್ಟಾರ್ಟ್ ಆಗೈತಿ. ಈಗ ಸಮಯ 5 ಗಂಟೆ ಆಗೈತಿ. ಈಗೆಲ್ಲ ಸ್ಟಾರ್ಟ್ ಆಗೈತಿ ನೋಡ್ರಿ. ಅತ್ತೆಯವರು ನಾವು ಕೂಡ ಹೊಂಟೀವಿ. ಈ ಕಡೆ ಬಾ ಸೈಡಿಗೆ. ನಮ್ಮ ಮನೆಗೆ ಬಂದ ಎಲ್ಲ ನಮ್ಮ ನೆಂಟರಿಷ್ಟರು ಅವ್ರು ಇನ್ನೊಬ್ರು ಸಣ್ಣ ಅತ್ತೆಯವ್ರ ಮನೆಗೆ ಹೋಗ್ಯಾರು. ಅವ್ರು ನಾವು ಗುಡಿ ಹತ್ರ ಬರ್ತೀವಿ, ನೀವು ಹಿಂಗೆ ಬರ್ರಿ ಅಂತಂದರು. ಈಗ ಅತ್ತೆಯವರು ನಾವು ಸೇರಿ ಇಲ್ಲೇ ಬಂದೀವಿ ನೋಡ್ರಿ. ಇಲ್ಲಿ ಓಕಳಿ ಆಡ್ತಾರಲ್ಲ, ಇಲ್ಲೇ ಬಂದೀವಿ ನೋಡ್ರಿ. ಹಂದ್ರ ಹಾಕಿ ಪೂಜೆ ಮಾಡ್ಯಾರು. ಇನ್ನೇನು ಓಕಳಿ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಯಾವ ಥರ ಮಾಡ್ತಾರೆ ನೋಡ್ತಾ ಹೋಗೋಣ. ನೋಡ್ರಿ, ಈಗ ಎಲ್ಲ ಸ್ಟಾರ್ಟ್ ಆಗೈತಿ. ಈಗ ಅಲ್ಲಿ ಅಲ್ಲಿ ಹಂದ್ರ ಹಾಕದಲ್ಲಿ ಇನ್ನೇನು ನೀರು ಓಕಳಿ ಸ್ಟಾರ್ಟ್ ಆಗ್ತೈತಿ. ಅಲ್ಲೆಲ್ಲ ಈಗ ಪೂಜೆ ಮಾಡ್ಲಿಕ್ಕತ್ತಾರ. ನಾವು ಇಲ್ಲಿ ಆಂಜನೇಯನ ಗುಡಿಯಾಗ ಬಂದೀವಿ ನೋಡ್ರಿ. ಯಾಕಂದ್ರೆ ಬಾನ ಕೊಡಾಕ ಬಂದೀವಿ. ಇಲ್ಲಿ ಅತ್ತಿಯವರು ನಾವು ಮಕ್ಕಳು ಬಂದೀವಿ. ಇನ್ನೂ ಅಂಟಿಯರಿಗೆ ಫೋನ್ ಹಚ್ಚಿವಿ, ಅವ್ರು ಎಲ್ಲಿ ನಿಂತಾರೇನೋ ಗದ್ದಲ್ದಾಗ ಸಿಗುವಲ್ಗ್ಯಾರು. ನೋಡ್ರಿ, ಆಂಜನೇಯನ ದೇವಸ್ಥಾನದೊಳಗೆ ಅದೀವಿ. ಇಲ್ಲಿ ತೀರ್ಥ ತೊಗೊಳಿಕತ್ತೀವಿ. ಇಲ್ಲಿ ಬಾನ ಕೊಟ್ಟು ಕಾಯಿ ಹೊಡ್ಕೊಂಡು ಇನ್ನು ನಾವು ನೋಡೋದಕ್ಕೆ ನಿಂದ್ರೋಣ ಅಲ್ಲಿ. ನೋಡ್ರಿ, ಈ ಊರಿನ ಫುಲ್ ಪವರ್ಫುಲ್ ದೇವ್ರು ನೋಡ್ರಿ ಆಂಜನೇಯಂದು. ನಿನ್ನೆ ದ್ಯಾಮಗಂಗಾ ಜಾತ್ರೆ, ಇವತ್ತು ಮಾರುತೇಶ್ವರ ಜಾತ್ರೆ. ತುಂಬ ಚೆನ್ನಾಗಿರ್ತೈತಿ ನೋಡೋದಕ್ಕೆ. ಇದೊಂದು ಕಣ್ಣಿಗೆ ಹಬ್ಬನೇ ಅನ್ಬೋದು ನೋಡ್ರಿ. ಏ ನಾಟಕ ಮಾಡ್ತಾರ ಅವರು.
ನೋಡ್ರಿ, ಈಗ ಓಕಳಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಮೊದಲಿಗೆ ಇಲ್ಲಿ ಆಂಜನೇಯನ ಗುಡಿ ಹತ್ತಕ 5 ಸಲ ಬಂದು ನೀರು ಉಗ್ತಾರೆ. ಎದುರಿನವರು ಬಡಗಿ ತೊಗೊಂಡು ಅವ್ರಿಗೆ ಹೊಡಿಲಿಕ್ಕೆ ಹೋಗ್ತಾರೆ ನೋಡ್ರಿ. ಗಂಡ್ಮಕ್ಳು ಸೀರೆ ಉಟ್ಕೊಂಡು ನಿಂತಾರೆ ನೋಡ್ರಿ. ಎದುರಿಗೆ ಬರೋರಿಗೆ ಬಡಗಿ ತೊಗೊಂಡು ಹೊಡಿತಾರೆ ಅವರು, ನೀರು ಉಗ್ಗಿಸಿ ಕೊಡೋದಿಲ್ಲ. ಇದೇ ನೋಡ್ರಿ, ಈ ಕಡೆ 5 ಸಲ, ಆ ಕಡೆ 5 ಸಲ, ನಾಲ್ಕು ಕಡೆ, ನಾಲ್ಕು ದಿಕ್ಕಿನ ಕಡೆನೂ 5 ಸಲ ಆಟ ಆಡ್ತಾರೆ ನೋಡ್ರಿ. ತುಂಬ ಚೆನ್ನಾಗಿರ್ತೈತಿ. ಅಲ್ಲಿ ಓಕುಳಿದೇನು ಹೊಂಡದ ಗತನೆ ಮಾಡ್ಯಾರಲ್ಲ, ಅಲ್ಲಿ ಮೊದಲು ಪೂಜೆ ಸಲ್ಲಿಸಿರ್ತಾರೆ. ಪಾಲ್ಕಿನ 5 ಸಲ ಸುತ್ತ ಹಾಕಿ ಪೂಜೆ ಸಲ್ಲಿಸಿರ್ತಾರೆ. ಅವ್ರು ಉಗ್ತಾರೆ, ಇವ್ರು ಹೊಡಿತಾರೆ.
ಏನ್ವಾ, ಏನ್ ಬರ್ದಿ ಹೋದ ಈಗೇನ್ ಹೋಗೋದು ಈಗ.
ಏ ಸರ್, ಹಿಂದಕ್ಕ ನಿನಗೆ ಕೋನ್ ಬೇಕಾ? ಬಡ ಬಡ ತಿನ್ ಪ್ರಣವ್.
ನೋಡ್ರಿ, ಎಷ್ಟು ಜನ ಇದ್ದರು, ಹೆಣ್ಮಕ್ಳು, ಸಣ್ಣ ಮಕ್ಕಳು ಎಲ್ಲರೂ ಸೇರಿ ಸಂಭ್ರಮದಿಂದ ಜಾತ್ರೆ ಯಾವ ಥರ ಮಾಡ್ಲಿಕ್ಕತ್ತಿದ್ರು. ಎಲ್ಲಿ ಹೋಗ್ಲಕ್ಕ ಜಾಗ ಇರಲಿಲ್ಲ ನೋಡ್ರಿ, ಅಷ್ಟು ಗದ್ದಲಿತ್ತು. ಈಗ ನೋಡ್ರಿ, ಮಕ್ಕಳಿಗೆ ಐಸ್ ಕ್ರೀಮ್ ಬೇಡಿದರು. ಅವರೆಲ್ಲ ಐಸ್ ಕ್ರೀಮ್ ತಿನ್ಕೊಂಡು ಇಲ್ಲಿ ನೆಟ್ ಜಂಪಿಂಗ್ ಆಡ್ತೀರಂತಂದರು. ಇಲ್ಲಿ ಕರ್ಕೊಂಡು ಬಂದೀನಿ ನೋಡ್ರಿ. ಈಗ ಸಮಯ 7:30 8 ಗಂಟೆ ಆಯಿತು. ಸೊ ಮಧ್ಯಾಹ್ನ 3:30ಗೆ ಸ್ಟಾರ್ಟ್ ಆಗಿದ್ದು ಇಲ್ಲಿ ತನಕ ಜಾತ್ರೆ ನೋಡ್ರಿ. ಈಗ ರಾತ್ರಿ 10 ಗಂಟೆಗೆ ನಾಟಕ ಐತೆ ನೋಡ್ರಿ. ಈಗ ನಮ್ಮ ಮಕ್ಕಳು ನೆಟ್ ಜಂಪಿಂಗ್ ಆಡ್ತೀನಿ ಅಂದರು, ಇಲ್ಲಿ ಆಡೋದಕ್ಕೆ ಕರ್ಕೊಂಡು ಬಂದೀನಿ. ಅಲ್ಲಿ ಐಸ್ ಕ್ರೀಮ್ ಬೇಡಿದ್ರು ಮೊದಲು ಮೊದಲು ಐಸ್ ಕ್ರೀಮ್ ತಿನ್ಕೊಂಡು ಆಮೇಲೆ ನೆಟ್ ಜಂಪಿಂಗ್ ಬಂದರು. ಆಮೇಲೆ ನೋಡಿರಿ, ಮನೆಗೆ ಒಂದು ಸ್ವಲ್ಪ ಸಾಮಾನು ಬೇಕಾಗಿತ್ತು, ನೋಡಿದೆ. ಮತ್ತು ಮಕ್ಕಳು ಏನೂ ತೊಗೊಳ್ಳಿಲ್ಲ, ಬಲೂನ್ ತೊಗೊಂಡ್ರು ಒಂದು ಸ್ವಲ್ಪ. ತಮಗೆ ಬೇಕಾಗಿದ್ದು ನೆಟ್ ಜಂಪಿಂಗ್ ಆಡಿದರು, ಸ್ವಲ್ಪ ಐಸ್ ಕ್ರೀಮ್ ತಿಂದರು. ಭಾಳ ರಶ್ ಐತೆ ನೋಡಿರಿ, ಕಾಲಿಡೋಕೆ ಜಾಗ ಇಲ್ಲ. ಈ ವರ್ಷ ತುಂಬ ಜೋರಾಯಿತು ದ್ಯಾಮಗಂಗಾ ಜಾತ್ರೆ ಹಾಗೂ ಶ್ರೀ ಮಾರುತೇಶ್ವರ ಜಾತ್ರೆ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಹಾಗೆ ವಿಡಿಯೋಕ್ಕೆ ಲೈಕ್ ಕೊಡ್ತಾ ಹೋಗ್ರಿ. ನೋಡಿರಿ, ಹೇಳಿದ್ನಲ್ಲ, pranavi ಏನೂ ತೊಗೊಂಡಿಲ್ಲ. ಈಗ ಬಲೂನ್ ತೊಗೊಂಡಾಳು ನೋಡ್ರಿ, ಬಲೂನ್ ತೊಗೊಂಡಾಳು. ಅದೊಂಥರ ಏನೋ ಓದೋದು ಒಂದು ಆಟ ಆಡೋದು ತೊಗೊಂಡಾಳು. ಇವತ್ತು ನೋಡ್ರಿ, ಜಾತ್ರೆ ಒಳಗೆ ಗದ್ದಲ ಭಾಳ ಇತ್ತು. ನಮ್ಮ ಅಂಟಿ ಇರೋದು ಗುಡಿ ಬತ್ತಕ ಬರ್ರಿ, ಅಲ್ಲೇ ಸಿಗ್ತೀವಂದರು. ಅವ್ರು ಒಟ್ಟು ಸಿಗಲೇ ಇಲ್ಲ, ಹುಡುಕಿ ಹುಡುಕಿ ಸಾಕಾಯಿತು. ಹಾಗೆ ನಮ್ಮ ಜೊತೆ ಅತ್ತೆಯವ್ರು ಬಂದಿದ್ದರು, ಅವರು ಸಹ ಮಿಸ್ ಆಗಿಬಿಟ್ರು. ಹುಡುಕಿ ಹುಡುಕಿ ಸಾಕಾಗಿ ಮಕ್ಳು ಕರ್ಕೊಂಡು ಮನೆಗೆ ಬಂದೆ. ನಂತರ ಅವರು ಬಂದು ಇಲ್ಲಿ ಮನೆಯೊಳಗೆ ಜಾಯ್ನ್ ಆದರು ನೋಡಿರಿ. ಅವ್ರು ಅಲ್ಲಿ ಹುಡುಕಾಡ್ಯಾರು, ನಾ ಇಲ್ಲಿ ಹುಡುಕಾಡೀನಿ. ಕಡೆಗೆ ಗದ್ದಲದೊಳಗೆ ಸಿಗಲೇ ಇಲ್ಲ. ಆಮೇಲೆ ಇಲ್ಲೇ ಮನೆಯೊಳಗೆ ಬಂದು ಎಲ್ಲರೂ ಸೇರಿದ್ವಿ. ತುಂಬ ಚೆನ್ನಾಗಿ ಇವತ್ತು ಜಾತ್ರೆನ ಖುಷಿಯಿಂದ ಎಂಜಾಯ್ ಮಾಡಿದ್ವಿ. ನಾವು ಜಾತ್ರೆನ ಮಾಡಿದ್ವಿ. ನಮ್ಮ ಊರ ಮಾರುತೇಶ್ವರ ಜಾತ್ರೆನ ಯಾವ ಥರ ಮಾಡಿದ್ವಿ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ನೀವು ಮಾರುತೇಶ್ವರ ಭಕ್ತರು ನೀವಾಗಿದ್ದರೆ ಪ್ಲೀಸ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಹೊಸಬರು ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡ್ತಾ ಹೋಗ್ರಿ, ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನನ್ನ ವಿಡಿಯೋ ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ, ಮಾರುತೇಶ್ವರ ಅಂತಂದರೆ ಆಂಜನೇಯ ತುಂಬ ಪವರ್ಫುಲ್ಲು, ಶಕ್ತಿಶಾಲಿ. ನನಗಂತೂ ಆಂಜನೇಯ ಅಂದರೆ ಫೇವ್ರೇಟ್ ದೇವ್ರು ನೋಡಿರಿ. ಸೊ ನಿಮಗೂ ಫೇವ್ರೇಟ್ ಅಂತ ಅಂದ್ಕೊಂಡಿನಿ. ನೀವು ಆಂಜನೇಯನ ಭಕ್ತರಾಗಿದ್ದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡ್ತಾ ಹೋಗ್ರಿ. ಮತ್ತು ಒಂದು ಹೊಸ ವಿಡಿಯೋದೊಳಗೆ, ನ್ಯೂ ವಿಡಿಯೋದೊಳಗೆ ಸಿಗೋಣ. ಇಂಟ್ರೆಸ್ಟ್ ಇರೋ ವಿಡಿಯೋಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಬಾಯ್.